ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಇಲ್ಲಿಗೆ ಬಂದೀವಿ ಅಂದ್ರೆ ರೀ, ಈಗ ಸ್ಮಾಲ್ ಅರ್ಥಿಂಗ್ ಅಪ್ಪ ತಂದು ಏನು ಅರವತ್ತೈದು ದಿವ್ಸಕ್ಕೆ ಅಥವಾ ಎಪ್ಪತ್ತು ದಿವ್ಸಕ್ಕೆ ಏನು ಮಾಡ್ತಿರ್ತೀವಲ್ಲ, ಅದ್ರೇನು ಬೂಸ್ಟರ್ ಡೋಸ್ ಕೊಡೋದು, ಗೊಬ್ಬರ ಕೊಡೋದು, ಮಣ್ಣಾಗ ಏರ್ಸು ಇದು ಮಾಡೋದು. ಮುಂದೆ ಐತಿ ಸಂಖ್ಯೆಗಳು ಎಷ್ಟೆಷ್ಟು ಇರಬೇಕು ಎಷ್ಟೆಷ್ಟಿಲ್ಲ ಅದ್ರ ಬದಲು ನಾನು ನಿಮ್ಗೆ ಇದನ್ನು ಮಾಡ್ತಾನು, ಮಾಹಿತಿ ಹೇಳ್ತಾನು. ಹೆಂಗಿರ್ಬೇಕಂದ್ರೆ ರೀ, ಎಕರೆಗೆ ನಲ್ವತ್ತು ಸಾವಿರ ಕಬ್ಬು ಇರ್ಲಾಕ್ ಬೇಕು. ನಲ್ವತ್ತು ಸಾವಿರ ಪ್ಲಸ್ ನೀವು ಏನೈತಿ ತಳದಾಗ ಅರವತ್ತು ಅರವತ್ತೈದು ದಿವಸನಾಗ ಏನೈತಿ ಹದಿನೈದು ಹದಿನೈದು ಸಾವಿರ ಕಬ್ಬು ಎಕ್ಸ್ಟ್ರಾ ಇರ್ಲಾಕ್ ಬೇಕು. ಅಂದ್ರೆ ನಿಮ್ಗೆ ಟೋಟಲಿ ಕ್ಯಾಲ್ಕುಲೇಷನ್ ನಿಮಗೆ ಲೆಕ್ಕ ಮಾಡೋಕೆ ನಿಮ್ಗೆ ಸಂಕ್ಷಿಪ್ತ ಒಳಗೆ ನಿಮ್ಗೆ ಹೇಳ್ಬೇಕಂದ್ರೆ ಹತ್ತು ಫೂಟ್ನ್ಯಾಗ ನಲ್ವತ್ತು ಪ್ಲಸ್ ಹದಿನೈದು ಕಬ್ಬು ಇರ್ಲಾಕ್ ಬೇಕು. ಹಿಂಗಾಗಿ ಏನೈತಿಲ್ಲ, ನಾವು ಈಗೆಲ್ಲ ಮದರ್ ಶೂಟ್ ತೆಗ್ದೀವು. ಈ ಮದರ್ ಶೂಟ್ ತೆಗೆದು ನಮ್ದು ಒಂದು ಐದು ಆರು ದಿವಸ ಆಯ್ತು ರೀ ಈಗ. ಹಿಂಗಾಗಿ ನಮ್ಗೇಂತಿ ಹೆಚ್ಚು ಕಡಿಮೆ ನಮ್ಗೆ ಈಗ ಐವತ್ತು ಐದು ಕಬ್ಬು ಬಂದಾವನಿಲ್ಲೋ ನಾವು ನೋಡು ಸಮ್ ನೋಡ್ಕೊಂಡು ಕಿಶಿಂದ ಯಾವ ರೀತಿ ನಾವು ಮೊನ್ನೆ ಮೊನ್ನೆ ಏರ್ಸ್ಬೇಕು ಅವಕ್ಕೆ. ಅಂದ್ರೆ ಎರಡು ಇಂಚ ನಾಲ್ಕು ಇಂಚ ಮಣ್ಣು ಏರ್ಸೋದು ಇರ್ತೈತಿ. ಅದಕ್ಕೆ ಜಾಸ್ತಿ ನಮ್ಗೆ ನಮಗೆ ಬೇಕಾದಷ್ಟು ಐವತ್ತೈದು ಇದ್ದವು ಅದಕ್ಕೆ ಏನಂತಿ ಒಂದು ನಾಲ್ಕು ಇಂಚ್ ಮಣ್ಣು ಏರ್ಸೋದ್ರಿ ಅದಕ್ಕೆ. ಇಲ್ಲ ನಮ್ಗೆ ಇನ್ನೂ ಬಂದಿಲ್ಲ ಅಂದರೆ ಜರ ದೂರ ಇಡೋದು. ಹಿಂಗಾಗಿ ಯಾವ್ಯಾವ ತಳಿಗಳು ಈಗ ನಾನು ನಮ್ಮ ಮೂರು ತಳಿ ಅಳವಡ್ಸ್ಕೊಂಡೇನಿ ಇಲ್ಲಿ. ಇದು ಯಾವ್ಯಾವ ತಳಿ ಎಲ್ಲಕ್ಕೂ ನಾವು ಹೆಚ್ಚು ಕಡಿಮೆ ಒಂದು ಎರಡು ದಿನ ಅಷ್ಟೇ ಹೆಚ್ಚು ಕಡಿಮೆ ಆಗೈತಿ. ಹೆಚ್ಚು ಕಡಿಮೆ ಎಲ್ಲ ನಾವು ಮದರ್ ಶೂಟ್ ತೆಗ್ದೇನೆ ಈಗ. ಹಿಂಗಾಗಿ ಏನೈತಿಲ್ಲ, ಯಾವ್ಯಾವಕ್ಕೆ ಎಷ್ಟೆಷ್ಟು ಮರಿ ಬಂದಾವು, ಯಾವ ಟೈಪ್ ಅವಕ್ಕೆ ಅಂತ ನಾ ಸ್ಮಾಲ್ ಅರ್ಥಿಂಗ್ ಅಪ್ದಾಗ ನಾವು ಎಲ್ಲಿ ಅದಕ್ಕೆ ಮಣ್ಣು ಇದು ಮಾಡಬೇಕು ಅನ್ನೋಂಥದ್ದು ನಾ ನಿಮ್ಗೆ ಅದ್ರ ಬದಲು ಈಗ ನಾ ಅದ್ರದ್ದು ತೋರಿಸ್ತೇನೆ. ಮೊದಲು ಏನಂತಿ ಅದ್ರ ಬದಲು ಏನೈತಿಲ್ಲ, ಈಗ ಮೊದಲು ನಾವು ಚೆಕ್ ಮಾಡ್ಬೇಕೆಲ್ಲ ಎಲ್ಲೆಲ್ಲಿ ಏನು ಪ್ರತಿಯೊಂದು ಜಾಗದಾಗ ನಿಮ್ಗೆ ಎಲ್ಲಿ ಡೌಟ್ ಬರ್ತೈತಿಲ್ಲ ಅಲ್ಲೆಲ್ಲ ಚೆಕ್ ಮಾಡೋದು, ಹಂಗೆ ಬಿಡಂಗಿಲ್ಲ. ಚೆಕ್ ಮಾಡೋದು ಹತ್ತು ಫೂಟ್ನಾಗ ಎಷ್ಟು ಅದಾವು ಎಷ್ಟಿಲ್ಲ ಇದು ನೋಡ್ಕೊಂಡು ಕಿಸಿಂದ ನೀವು ಎಪ್ಪತ್ತು ದಿವ್ಸದ ಒಳಗಾಗಿ ನೀವು ಏನೈತಿಲ್ಲ ಇವನ್ನೆಲ್ಲ ಮಾಡ್ಕೋತಿದ್ದಾನೆ. ಬೋದಿರ್ಸೋದು ಏನೋ ಸಿಂಪಲ್ ಹಂಗೆ ಅಂತೀವ್ರಲ್ಲ ಸ್ಮಾಲ್ ಅರ್ಥಿಂಗಪ್ಪ ಅಂತಂದ್ರೆ ಆ ಟೈಪ್ ಮಾಡ್ಕೋದು ನೋಡ್ರಿ. ಇದು ನೋಡ್ರಿ, ಇದು ಹತ್ತು ಫೂಟ್ ಲೆಕ್ಕ ತೆಗಿತು ನೋಡ್ರಿ. ಇದು ಮಂಡ್ಯ ಫೈವ್ ಒನ್ ಸೆವೆನ್ ಅದು. ಇಲ್ಲಿ ಕಟ್ಟಿಗೆ ಬಡ್ದ ನೋಡ್ರಿ, ಇಲ್ಲಿಂದ ಇಲ್ಲಿ ಇಲ್ಲಿ ಕಟ್ಟಿಗೆ ಬಡ್ದ ನೋಡ್ರಿ. ಇದು ಹತ್ತು ಫೂಟ್ ಐತ್ರಿ ಇಲ್ಲಿಂದ. ಇದ್ರೊಳಗೆ ಎಷ್ಟು ಸಂಖ್ಯೆ ಅದಾವ ಇಲ್ಲಿ ನೋಡೋಣ್ರಿ. ಇದು ಎರಡು ಎರಡು ಕಣ್ಣಿನ ಕಬ್ಬನ ರೀ ಆಲ್ಮೋಸ್ಟ್. ತಡ್ರಿ, ಒಂದು ಎರಡು ಎರಡು ಮೂರು ನಾಲ್ಕು ಐದು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು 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 ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು. ಹೆಚ್ಚು ಕಡಿಮೆ ಒಂದು ಏನೋ ಬೆಟ್ಟ ಅಂದ್ರೆ ನಲ್ವತ್ತು ಕಬ್ಬು ಅದು. ಇನ್ನೂ ಇದು ಹದಿನೈದು ಕಬ್ಬು ನಮಗೆ ಬರ್ಲಾಕ್ ಬೇಕು. ಇದನ್ನು ಏನೈತ್ರಲ್ಲ, ಇದು ಹೆಚ್ಚು ಕಡಿಮೆ ಒಂದು ವಾರ ಆಗ್ಲಾಕ್ ಬತ್ರಿ ಇದನ್ನು ಮದರ್ ಶೂಟ್ ತೆಗೆದ. ಹಿಂಗಾಗಿದೆ, ಇನ್ನೂ ನಮ್ಗೆ ಹದಿನೈದು ಕಬ್ಬು ಬರ್ಲಾಕ್ ಬೇಕು. ಈಗ ನಾವು ಸದ್ಯಕ್ಕೆ ಸ್ಮಾಲ್ ಅರ್ಥಿಂಗ್ ಅಪ್ ಮಾಡೋರ್ದೀವು. ಇದಕ್ಕೆ ಏನೈತ್ರಲ್ಲ, ಇಲ್ಲಿ ಬಡ್ಡಿಗೆ ಮಣ್ಣು ಹಾಕಂಗಿಲ್ಲ ಇದಕ್ಕೆ. ಇಲ್ಲಿ ಜರ ಏನೈತ್ರಲ್ಲ, ಇದನ್ನು ಇದನ್ನು ಬೇರೆನ ಮಾಡ್ಲಾಕ್ ಬೇಕು ರೀ. ಇದನ್ನೈತಿ ಇಲ್ಲೇ ಇಷ್ಟ ಇಷ್ಟ ಇಲ್ಲೇ ಅಂತ ಹಾಕಿ ಇದನ್ನು ಗೊಬ್ಬರ ಹಾಕೋದ್ರಿ ಅದನ್ನು. ಇನ್ನೂ ಜರ ನಮಗೆ ಬರ್ಲಾಕ್ ಬೇಕು, ಇನ್ನೂ ಬರ್ತೈತ್ರಿ, ಇನ್ನೂ ಸಾಕಷ್ಟು ಬರ್ತಾವ್ರಿ. ಇವನ್ನೆಲ್ಲ ನೋಡ್ಲಾಕ್ ಬೇಕು ರೀ. ನಮ್ಗೆ ಕರೆಕ್ಟ್ ಯಾವಾಗ ಸಫಿಷಿಯಂಟ್ ಆಗತ್ತಲ್ಲ ಯಾವಾಗ ಇದು ಮಾಡೋದು. ಇವನು ಏನಂತಿಲ್ಲ ಮತ್ತು ಈಗೇನು ಬಂದಿಲ್ಲ ತಕ್ಷಣ ಈಗ ಈಗ ಇದನ್ನ ವಿಚಾರ ಮಾಡಂಗಿಲ್ಲ ಅದನ್ನು. ಇನ್ನು ನೆಕ್ಸ್ಟ್ ಬೋಧ್ ಏರ್ಸೋದು ಬರ್ತೈತ್ರಲ್ಲ, ಆ ಟೈಮ್ದಾಗ ಏನಂದ್ರೆ ಜರ ಮುರಿದು ತೆಗಿಬೇಕಾಕತಿ, ಇಲ್ಲಾಂದ್ರೆ ಲಗೇನ ಹಾಕ್ಬೇಕಾಕೈತಿ ಅದಕ್ಕೆ ಬೋಧ್ ಏರ್ಸೋದು. ಎಲ್ಲ ನೋಡ್ರಿ, ನಾವು ಏನೇನು ನಾವು ಮುರಿದಿದ್ವಿಲ್ಲ ಎಲ್ಲ ನಿಮ್ಗೆ ಕಾಣಿಸ್ತತಿ ನೋಡ್ರಿ. ಎಲ್ಲ ಯಾವತ್ತಾವ್ರಿ ಹಿಂಗೆ ಮುರಿದು ಮುರಿದ್ರಿ ಅಂದ್ರೆ ನೋಡ್ರಿ, ಇಲ್ಲಿಕ ಮುರಿ ಮುರಿಲಿಕ್ಕೆ ಹೊಟ್ಟೆ ಹೇಳಂಗಿಲ್ಲ. ಇದು ನೋಡ್ರಿ, ಎಲ್ಲ ಎಲ್ಲ ಕಟ್ ಮಾಡಿ ಕೋದೈತಿ ನೋಡ್ರಿ. ಇವು ಇದು ನೋಡ್ರಿ ಹೆಂಗೆ ಹೊಡಿತಾವ್ರಿ, ಈ ಟೈಪ್ ಬರ್ತಾವ್ರಿ. ಇಲ್ಲಿಕ ಸಿಂಗಲ್ ಸಿಂಗಲ್ ಆಗಿ ಕೂತ್ ಬಿಡ್ತಾವ್ರಿ. ಈಗ ಪಿ ಡಿ ಎನ್ ಹದಿನೈದು ಜೀರೋ ಹನ್ನೆರಡು ಇದು ಮದರ್ ಶೂಟ್ ತೆಗೆದ ಮೇಲೆ ತ ಎಷ್ಟು ಅಂದ್ರೆ ಐದಾರು ದಿವಸ ಆಯ್ತು ಬಿಡ್ರಿ ಅದು. ಇದು ಹತ್ತು ಫುಟ್ ಮಾಪ್ ಮಾಡಿ ನೋಡ್ರಿ. ಇಲ್ಲಿ ಕಟ್ಟಿಗೆ, ಇಲ್ಲಿ ಕಟ್ಟಿಗೆ, ಇಲ್ಲಿ ಚುಚ್ಚೇನಿ, ಅಲ್ಲಿ ಐತಿ ನೋಡ್ರಿ, ಅಲ್ಲೊಂದು ಕಟ್ಟಿಗೆ ಐತಿ ನೋಡ್ರಿ. ಇಲ್ಲಿ ತನಕ ಹತ್ತು ಫುಟ್ ಲೆಕ್ಕ ಮಾಡಿ ನೋಡ್ರಿ, ಹತ್ತು ಫುಟ್ನ ಎಷ್ಟು ಆಗ್ತಾವೆ ಮುಂದಂದ್ರೆ. ಯಾಕಂತ ಕೇಳ್ರಿ, ಯಾವ್ಯಾವ ತಳಿಗಳು ಎಷ್ಟೆಷ್ಟು ಡಿಸ್ಟೆನ್ಸ್ ನೀವು ತರೋದು ಹಚ್ತಿರ್ತಿರಲ್ಲ, ಎಷ್ಟು ಇಟ್ಕೋಬೇಕು ಅನ್ನೋದು ನಿಮ್ಗೊಂದು ಮಾಹಿತಿ ಸಿಗ್ತೈತಿ ಅದರಿಂದ. ಸರಿ, ಇಲ್ಲಿ ಕಟ್ಟಿಗೆ ಐತಿ ನೋಡ್ರಿ, ಇದು ನೋಡ್ರಿ, ಇದು ಇದು ಒಂದು ರೀ, ಒಂದು ಒಂದು ಎರಡು ಮೂರು ಮೂರು ನಾಲ್ಕು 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 ಐದು ಆರು ಏಳು ಎಂಟು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು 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 ಹದಿಮೂರು ಹದಿನಾಲ್ಕು ಹದಿನೈದು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೊಂದು ಮೂವತ್ತೆರಡು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತು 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 ನಲವತ್ತೊಂದು ನಲವತ್ತೆರಡು ನಲವತ್ತ್ಮೂರು ನಲವತ್ತ್ನಾಲ್ಕು ನಲವತ್ತೈದು ನಲವತ್ತಾರು ನಲವತ್ತೇಳು ನಲವತ್ತೆಂಟು ಇದು ನಲ್ವತ್ತೆಂಟರ ತನಕ ಬಂದೈತಿ ರೀ. ಪಿ ಡಿ ಎನ್ ಹದಿನೈದು ಜೀರೋ ಹನ್ನೆರಡು, ಈ ಹದಿನೈದು ಜೀರೋ ಹನ್ನೆರಡು ಏನೈತಿರಲ್ಲ, ಇನ್ನೂ ನಮ್ಗೆ ಒಂದು ಏಳು ಎಂಟು ಬರಬೇಕಾಗೈತಿ ಹತ್ತು ಫುಟ್ನ್ಯಾಗ. ನಯಾಮಯ ಅಂದ್ರೆ ಈಗ ಟೋಟಲ್ದಾಗ ಈ ನಲ್ವತ್ತೆಂಟು ಐತಿ ಅಂದ್ರೆ ಒಂದೊಂದು ಜಾಗದಾಗ ನಲ್ವತ್ತೈದು ಬಂದಿರ್ತಾವೆ, ಒಂದೊಂದು ಜಾಗದಾಗ ಐವತ್ತು ಬಂದಿರ್ತಾವೆ, ಜರ ಅಟ್ ಹೇರ್ಪೇರ್ ಆಗ್ತಿರ್ತಾವೆ. ನಾವು ಎಲ್ಲೇರ ಎಲ್ಲೇರ ಒಂದು ಜಾಗದಾಗ ನೋಡೋದ್ರಿಂದ ಐತಿ ಎಲ್ಲ ಎಲ್ಲ ಕಡೆ ಕರೆಕ್ಟ್ ಅಷ್ಟೇ ಎಕ್ಯುರೇಟಾಗಿ ಇರಂಗಿಲ್ಲ, ಜರ ಹೆಚ್ಚು ಕಡಿಮೆ ಆಗಿರ್ತಾವೆ. ಇನ್ನೇನು ಸ್ಮಾಲ್ ಅರ್ಥಿಂಗ್ ಅಪ್ಪತ್ತು ಏನು ಮಾಡೋದ್ರದ್ದು ಐತಿರ್ಲ. ಈಗ ಈಗ ಜರ ಮಳೆ ಆಗೈತಿ, ಇನ್ನೂ ಒಂದು ವಾರ ಬಿಟ್ಟು ನಾವು ಇದು ಮಾಡ್ತೀವಿ. ಇದನ್ನು ಬಡ್ಡಿಗೆ ಭಾಳ ಮಣ್ಣು ಎರ್ಸಂಗಿಲ್ಲ, ಇಲ್ಲಿ ಜರ ಹಿಡ್ದುರ್ ಹಾಕೋದು ಅದಕ್ಕೆ. ಇಲ್ಲಿ ಹಾಕಿಸಿಂದ ಇದಕ್ಕೆ ಸ್ಮಾಲ್ ಅರ್ಥಿಂಗ್ ಅಪ್ ಮಾಡ್ತೀವಿ. ಮುಂದಿನ ಇದು ಟೂ ಸಿಕ್ಸ್ ಫೈವ್ ಅದನ್ನು ಒಂದು ಒಂದು ತಡ್ರಿ. ಇದು ಟೂ ಸಿಕ್ಸ್ ಫೈವ್ ರೀ. ಇದ್ರದ್ದು ಹತ್ತು ಪುಟ ಮಾಪ್ ಮಾಡಿ ನೋಡ್ರಿ, ಎಷ್ಟು ಎಷ್ಟು ಸಂಖ್ಯೆ ಅದಾವ ಎಷ್ಟು ಎಷ್ಟೆಲ್ಲ ಗೊತ್ತಾಗ್ತೈತಿ ರೀ. ಒಂದು ಎರಡು ಮೂರು ನಾಲ್ಕು ನಾಲ್ಕು ಐದು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು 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 ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತು ನಲವತ್ತೊಂದು ನಲವತ್ತೊಂದು ನಲವತ್ತೆರಡು ನಲವತ್ತ್ಮೂರು ನಲವತ್ತ್ನಾಲ್ಕು ನಲವತ್ತೈದು ನಲವತ್ತ ಆರು ನಲವತ್ತೇಳು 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 ಇದು ನಲವತ್ತೆಂಟು ನಲವತ್ತೆಂಟು ನಲವತ್ತೊಂಬತ್ತು ಐವತ್ತು ಐವತ್ತೊಂದು ಐವತ್ತೆರಡು ಐವತ್ತ್ಮೂರು ಐವತ್ತ್ನಾಲ್ಕು ಐವತ್ತೈದು ಐವತ್ತಾರು ಐವತ್ತೇಳು ಐವತ್ತೆಂಟು ಐವತ್ತೊಂಬತ್ತು. ಇದು ಹೆಚ್ಚು ಕಡಿಮೆ ಇದು ಫುಲ್ ಭರ್ತಿ ಆಗೈತೆ ಅದು. ಇದನ್ನೇನು ಭಾಳ ಇದನ್ನ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ಪೂರ ಬಡ್ಡಿಗೆ ಮಣ್ಣು ಎರ್ಸೋದ್ರಿ ಅದನ್ನು. ನೀವು ಇದನ್ನು ಯಾಕೆ ನಿಮ್ಗೆ ತೋರ್ಸಾಕತ್ತೀನಿ ಅಂದ್ರೆ, ಪ್ರತಿಯೊಂದು ನೀವು ಸಸಿ ಹಚ್ತಿರ್ತಿರಲ್ಲ, ಯಾವ್ಯಾವ ಎಷ್ಟೆಷ್ಟು ಮರಿ ಹೊಡಿತಾವು, ಎಷ್ಟು ದಿವ್ಸಕ್ಕೆ ಹೊಡಿತಾವೆ ಅನ್ನೋದು ನಿಮ್ಗೊಂದು ಮಾಹಿತಿ ಸಿಗ್ತೈತಿ. ಎಷ್ಟರೇ ಹೊಡಿತಾವೆ, ಒಂದು ಪೂಟಿಗೆ ಪೂಟಿಗೆ ಹಚ್ಕೋಬೇಕು, ದೇಡ್ ಪೂಟಿಗೆ ಹಚ್ಕೋಬೇಕು, ಎರಡು ಪೂಟಿಗೆ ಹಚ್ಕೋಬೇಕು ಅಂದು ನಿಮ್ಗೊಂದು ಮಾಹಿತಿ ಸಿಗ್ತೈತಿ. ಬರೀ ಪ್ರತಿಯೊಬ್ಬರು ಒಂದೊಂದು ಒಂದೊಂದು ಎಲ್ಲರೂ ಒಂದೊಂದು ತಳಿಗಳು ಇದು ಮಾಡ್ತಿರ್ತಾರೆ, ಒಂದೊಂದು ತಳಿಗಳು ಜಾಸ್ತಿ ಹೊಡಿತಿರ್ತಾವೆ, ಒಂದೊಂದು ತಳಿಗಳು ಜಾಸ್ತಿ ಹೊಡಿತಿರಂಗಿಲ್ಲ. ಎಲ್ಲಕ್ಕೂ ಸೇಮ ಲಕ್ಷ್ಯ ಆಗಬಾರ್ದು ರೀ. ಹಿಂಗಾಗಿ ಏನೈತಿಲ್ಲ, ಇದನ್ನೇನೈತಿ ಇದ್ರ ಇಷ್ಟು ನೋಡ್ಕೋದು ನೋಡಿ, ಇದನ್ನ ಎಷ್ಟು ಡಿಸ್ಟೆನ್ಸ್ ಇಡಬೇಕು. ಟೂ ಸಿಕ್ಸ್ ಫೈವ್ ತರೋ ತರೋರು, ಪಿ ಡಿ ಎನ್ ತರೋರು ಎಷ್ಟು ಇಟ್ಕೋಬೇಕು, ಮಂಡ್ಯ ತರೋರು ಎಷ್ಟು ಇಟ್ಕೋಬೇಕು, ಹಿಂಗೆ ಈ ಪ್ರತಿಯೊಂದೆಲ್ಲ ಇದನ್ನೈತಿ. ಇನ್ನೂ ಹೊಡಿತಾವ್ರಿ ಇವು. ಇನ್ನು ಈಗ ನಾ ಐದು ಆರು ದಿವಸ ಆತ್ರಿ ನಮ್ಮ ಮದರ್ ಶೂಟ್ ಮಾಡ್ದೆ. ಇನ್ನೂ ಇನ್ನೂ ಎಂಟು ಹತ್ತು ದಿವ್ಸ ಬೇಕಾದಂಗೆ ಇನ್ನೂ ಇನ್ನೂ ಸಾಕಷ್ಟು ಹೊಡಿತಾವ್ರಿ. ಈ ಟೂ ಸಿಕ್ಸ್ ಫೈವ್ ಅಂತೂ ಫುಲ್ ಭರ್ತಿ ಆಯಿತು. ಇದನ್ನು ಇದನ್ನ ನನ್ನ ಜರ ಅಂಗ್ಲ ಇಡೋದು, ಇದನ್ನು ಇದು ಭಾಳ ಹೆಚ್ಚಾಗ್ತಾವೆ. ಈಗ ನಾವು ಈಗ ಸದ್ಯಕ್ಕೆ ಅದನ್ನು ಈಗ ಐದಾರು ದಿವ್ಸನಾಗ ಸ್ಮಾಲ್ ಅರ್ಥಿಂಗ್ ಅಪ್ ಮಾಡ್ತೀನಿ. ಮಳೆ ಆಗೈತಿ ನಾನು ಬಿಟ್ಟಿನಿ, ಇನ್ನು ಮ ಜರ ನೆಲ ಒಣಗ್ತಿಲ್ವ, ಇದಕ್ಕೇಂತಿ ಪೂರ ಬೋದಿಗೆ ಹಚ್ತಾನೆ ಮಣ್ಣು. ಅವಕ್ಕೆ ಇನ್ನು ಉಳ್ದದ್ದು ಏನೈತಿ, ಇನ್ನೂ ಐದು ಆರು ಐದು ಆರು ಬರಬೇಕು. ಐದಾರು ದಿವ್ಸನಾಗ ಬಂದೋಲು ಎಲ್ಲ ಬಡ್ಡಿಗೆ ಹೆಚ್ಚಿಬಿಡ್ತಾನೆ ಮಣ್ಣು ಎರಡು ಎರಡು ಇಂಚ. ಹಿಂಗಾಗಿ ಈ ಟೈಪ ಮಾಡೋದು ನೋಡಿರಿ. ಈ ಈ ಲೆಕ್ಕ ಮಾಡಕ್ಕೆ ಬೇಕು ನೋಡಿರಿ ಈ ಟೈಪ್ ರೀ. ಸುಮ್ಮ ಸುಮ್ಮ ಕುಂಡಂಗಿಲ್ಲ ರೀ. ಒಟ್ಟು ಹೊಡೆದೈತೇನಿಲ್ಲ, ಸಂಖ್ಯೆ ಕರೆಕ್ಟ್ ಐತೇನಿಲ್ಲ ಇದು ನೋಡ್ಕೋದ್ರಿ. ಇದು ಮದರ್ ಶೂಟ್ ತೆಗೆದ ಮೇಲ್ತ ಈಗ ಒಂದು ಹೆಚ್ಚು ಕಡಿಮೆ ಒಂದು ಐದು ಆರು ದಿವ್ಸ ಮ್ಯಾಲ ಆಯ್ತು ರೀ ತೆಗೆದ. ಈ ಟೈಪ ಇದು ಟೂ ಸಿಕ್ಸ್ ಫೈವ್ ಬಂದೈತಿ ನೋಡ್ರಿ. ಅದು ಟೂ ಸಿಕ್ಸ್ ಫೈವ್ ಅಂತೂ ಆಲ್ರೆಡಿ ಮರಿ ಸಂಖ್ಯೆ ಭಾಳ ಜಾಸ್ತಿ ತಗೊಂಡೈತಿ ರೀ ಅದು. ಇದಕ್ಕೇನು ಭಾಳ ಅವಶ್ಯಕತೆನೇ ಇಲ್ಲ. ಇನ್ನು ಇನ್ನು ಸ್ಮಾಲ್ ಅರ್ಥಿಂಗ್ ಅಪ್ ಮಾಡೋತ್ನಾಗ ಏನಂತಿಲ್ಲ, ಇದನ್ನ ಲಗೇನ ಬಡ್ಡಿಗೆ ಮಣ್ಣು ಎರ್ಸಾಕ್ ಬೇಕಾಗೈತಿ ರೀ ಅದು. ಅದನ್ನ ಪೈಲನ ನಾ ಎಲ್ಲರಿಗೂ ಹೇಳೀನಿ ನಿಮ್ಗೆ, ಅರವತ್ತೈದು ದಿವ್ಸ ತನಕ ಒಟ್ಟೆ ಬೇಸರ ಮಾಡ್ಕೊಳಂಗಿಲ್ಲ. ಕಂಪಲ್ಸರಿ ಹೆಂಗೆ ಐತಿ ಅಂದ್ರೆ ಹುಡುಗರ್ನ ಹೆಂಗೆ ಬಡದು ಸಾಲಿಗೆ ಹಚ್ತಿರ್ತಾರಲ್ಲ ಹಂಗೆ ಆ ಟೈಪ್ ಸಾಲ ಹಿಡ್ಸೋದಿರ್ತೈತಿ. ಎಷ್ಟು ಅದಾರು ಎಷ್ಟಿಲ್ಲ ಎಲ್ಲ ಸುಳ್ಳು ಸುಳ್ಳು ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಮಾಡಿ ಉಪಯೋಗ ಬರಂಗಿಲ್ಲ. ಇಳುವರಿ ಅಂತೂ ಒಟ್ಟೆ ಸಿಗಂಗಿಲ್ಲ. ಇವೆಲ್ಲ ಅರವತ್ತೈದು ಎಪ್ಪತ್ತು ದಿವ್ಸ ತನಕ ಐತಿ, ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಅದನ್ನು ಇಲ್ಲೇ ಐತ್ರಿ ನಿಮ್ಗೆ ಮೇನ್ ಮಾಡ್ಕೋದು ಎಲ್ಲ ರೀ. ನಾ ಇದಕ್ಕೆ ಎಲ್ಲ ಏನಪ್ಪ ಎಲ್ಲ ಪ್ರತಿಯೊಂದಕ್ಕೆಲ್ಲ ಇಂಪಾರ್ಟೆಂಟ್ ಐತಿ ರೀ ಅದು ನೀವು ಅನ್ಬೋದು. ಅವೆಲ್ಲ ಹಂಗೆ ಅದಾವು. ಅಲ್ಲಿ ಒಂದು ಇದ್ರೊಳಗೆ ಈಗ ನಾ ಎಷ್ಟು ಆರು ಎಪಿಸೋಡ್ ಮಾಡೀನ್ರಲ್ಲೇ, ಅದ್ರೊಳಗೆ ಎಲ್ಲ ಇಂಪಾರ್ಟೆಂಟ್ ಇವು. ಒಂದು ಬಿಟ್ಟರೂ ಒಂದು ನಡೆಯಂಗಿಲ್ಲ. ಇದು ಫೈನಲ್ ನೋಡಿರಿ. ಎಲ್ಲಿ ತನಕ ನಿಮ್ಮದು ಸ್ಮಾಲ್ ಅರ್ಥಿಂಗ್ ಅಪ್ ಅಂದ್ರೆ ಏನು, ನೀವು ಬೋದಿಗೆ ಜರ ಒಂದು ಎರಡು ಇಂಚ್ ನಾಲ್ಕು ಇಂಚ್ ಏನು ಏರ್ಸ್ತಿರ್ತಿರ್ಲ, ಅಲ್ಲಿ ತನಕ ಐತಿ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಮುಂದೆ ಏನೈತಿ ಅಷ್ಟೇ ನಿಮ್ಗೆ ಏನು ಮಾಡೋದು ಏನು ದರ್ಜ ಇರಂಗಿಲ್ಲ. ಇದನ್ನೈತಿ ಇದನ್ನ ಭಾಳ ನಾವು ಇದು ಇದ್ರಾಗ ಇಟ್ಕೋಬೇಕು. ಬೇಸರ ಮಾಡ್ಕೊಳಂಗಿಲ್ಲ ಇದಕ್ಕೆ ರೀ. ಬೇಸರ ಮಾಡ್ಕೋತಿಲ್ಲೋ ನಮ್ಗೆ ಹೋಯ್ತು ಅನ್ನೋದು ಇಳುವರಿ. ಒಟ್ಟೆ ಬೇಸರ ಮಾಡ್ಕೋಬೇಡ್ರಿ. ಮಾಡ್ಕೊಂಡ್ ಪ್ರತಿಯೊಂದು ಸರಿ ಐತಿ ನೀವು ನೀವು ಕಣ್ಣಾಗ ಕಣ್ಣಿಟ್ಟು ನೀವು ಅರವತ್ತೈದು ದಿವ್ಸ ತನಕ ಬರೀ ಚಿತ್ತ ಅಲ್ಲೇ ಇಡ್ಬೇಕು. ಚಿತ್ತ ಬಿಟ್ಟರು ಆಗಂಗಿಲ್ಲ. ಏ ಎಲ್ಲಪ್ಪ ಎಷ್ಟು ಕೈದಿ ಕಡಿದು ಹಾಗೆ ಅಂತಂದ್ರೆ ಒಟ್ಟ ಆಗೋದಿಲ್ಲ ನಿಮಗೆ. ನೀವು ಹೇಳಿ ಜೀವನ ಪೂರ್ತಿ ನೀವು ಐತಿ ಮೂವತ್ತು ನಲ್ವತ್ತು ಐವತ್ತು ಆಟಾಗ ಇರೋದಾಕೈತಿ. ಆ ಟೈಪ್ ಮಾಡ್ಕೋಬೇಡ್ರಿ. ನಾ ಏನು ಮಾಡ್ತಾನಲ್ಲ ಈ ಟೈಪ ಹಿಂಗೆ ಮಾಡಿರಿ.